ರೈತರಿಗೆ ಅನ್ಯಾಯ ಮಾಡುತ್ತಿರುವ ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳ ವಿರುದ್ಧ ಉಗ್ರ ಹೋರಾಟ ಕರ್ನಾಟಕ ರಾಜ್ಯ ರೈತ ಸಂಘ ಎಚ್ಚರಿಕೆ ಚಿಂತಾಮಣಿ ತಾಲೂಕಿನ ಕೈವಾರ ಗ್ರಾಮದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘದ ವತಿಯಿಂದ ಪೂರ್ವಭಾವಿ ಸಭೆಯನ್ನು ಹಮ್ಮಿಕೊಳ್ಳಲಾಗಿತ್ತು ಸಭೆಯನ್ನು ಉದ್ದೇಶಿಸಿ ಮಾತನಾಡಿದ ರೈತ ಸಂಘದ ಮುಖಂಡರುಗಳು ಸರ್ಕಾರದಿಂದ ರೈತರಿಗೆ ಭಾರಿ ತೊಂದರೆಯಾಗುತ್ತಿದ್ದು ಸರ್ಕಾರಿ ಕಚೇರಿಗಳಲ್ಲಿ ರೈತರ ಸಮಸ್ಯೆಗಳನ್ನು ಕೇಳುವವರೇ ಇಲ್ಲದಂತಾಗಿದೆ ರಾಸಾಯನಿಕ ಗೊಬ್ಬರ ಕೊಡುವ ವಿಚಾರದಲ್ಲಿ ಜಮೀನುಗಳನ್ನು ಸರ್ವೆ ಮಾಡುವ ವಿಚಾರದಲ್ಲಿ ಅನೇಕ ವಿಚಾರಗಳಲ್ಲಿ ಅಧಿಕಾರಿಗಳು ರೈತರಿಗೆ ಸ್ಪಂದಿಸದ ಕಾರಣ ಮುಂದಿನ ದಿನಗಳಲ್ಲಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ವಿರುದ್ಧ ಉಗ್ರ ಹೋರಾಟ ಹಮ್ಮಿಕೊಳ್ಳಲಾಗುತ್ತದೆ ಎಂದು ತಿಳಿಸಿದರು ತಾಲೂಕು ಅಧ್ಯಕ್ಷರಾದ ತ್ಯಾಗರಾಜ್ ಅವರು ಮಾತನಾಡಿ ಅಧಿಕಾರಿಗಳು ರೈತರ ಭೂಮಿಗಳನ್ನು ಸರ್ವೆ ಮಾಡಲು ಸುಮಾರು ತಿಂಗಳು ಕಾಲಹರಣ ಮಾಡುತ್ತಿದ್ದಾರೆ ಹಾಗೆಯೇ ಎಪಿಎಂಸಿ ಮಾರುಕಟ್ಟೆಯಲ್ಲಿ ಮತ್ತು ಹಸುಗಳ ಸಂತೆಯಲ್ಲಿ ರೈತರ ಮೇಲೆ ಕಮಿಷನ್ ಜಾಸ್ತಿ ಪಡೆಯುತ್ತಿದ್ದು ಅದಕ್ಕೆ ತಕ್ಕಂತೆ ಯಾವುದೇ ತರಹದ ಅನುಕೂಲ ಇಲ್ಲದಂತಾಗಿದೆ ಇನ್ನು ರಸಗೊಬ್ಬರಗಳು ಕೊಡುವ ವಿಷಯದಲ್ಲಿ ರೈತರನ್ನು ದಿನವೆಲ್ಲ ಸತಾಯಿಸಿ ರೈತರಿಗೆ ವಂಚನೆ ಮಾಡಿ ಸಾಯಂಕಾಲ ಸಮಯದಲ್ಲಿ ಬ್ಲಾಕ್ ನಲ್ಲಿ ಮಾರಾಟ ಮಾಡುತ್ತಿದ್ದಾರೆ ಇವನ್ನೆಲ್ಲ ಗಮನದಲ್ಲಿ ಇಟ್ಟುಕೊಂಡು ಮುಂದಿನ ದಿನಗಳಲ್ಲಿ ಹೋಬಳಿ ತಾಲೂಕು ಹಾಗೂ ಜಿಲ್ಲಾ ರಾಜ್ಯವಾರು ನಮ್ಮ ಸಂಘಟನೆಯಿಂದ ಉಗ್ರ ಹೋರಾಟವನ್ನ ಹಮ್ಮಿಕೊಂಡಿದ್ದೇವೆ ಹಾಗೆಯೇ ನಮ್ಮ ಸಂಘದ ಪದಾಧಿಕಾರಿಗಳು ಸಂಘವನ್ನ ಬಲಪಡಿಸುವ ಸಲುವಾಗಿ ಪ್ರತಿಯೊಂದು ಗ್ರಾಮಕ್ಕೂ ತೆರಳುತ್ತಿದ್ದು ಆಸಕ್ತಿ ಉಳ್ಳವರು ಮತ್ತು ನಮ್ಮ ಸಂಘದ ಸಿದ್ಧಾಂತಗಳನ್ನ ತಿಳಿದು ನಮ್ಮ ಸಂಘದ ಸದಸ್ಯತ್ವವನ್ನ ಪಡೆದು ಸಂಘಟನೆಯನ್ನ ಬಲಪಡಿಸಬೇಕಾಗಿ ತಾಲೂಕಿನ ಜನತೆಗೆ ತಿಳಿಸುತ್ತಿದ್ದೇವೆ ಈ ಸಂದರ್ಭದಲ್ಲಿ ಅಧ್ಯಕ್ಷರಾದ ತ್ಯಾಗರಾಜ ಕಾರ್ಯದರ್ಶಿ ಮಂಜುನಾಥ ಮಾರಪ್ಪನಹಳ್ಳಿ ಚಂದ್ರು ಗೌರವಾಧ್ಯಕ್ಷ ಅಂಜನಪ್ಪ ಸದಸ್ಯರಾದ ಶೀನಪ್ಪ ನಾಗರಾಜ ರಾಜಗೋಪಾಲ್ ಭೈರಪ್ಪ ಸೊಣ್ಣೇಗೌಡ ಆನಂದ್ ಎಸ್ಕೆ ಶ್ಯಾಮಲಮ್ಮ ಸುಧಾರಾಣಿ ರಾಜ ಬೊಮ್ಮೇಕಲ್ಲು ಮಂಜುನಾಥ ಮತ್ತಿತರರು ಉಪಸ್ಥಿತರಿದ್ದರು ವರದಿ ನವೀನ್ ಕಿರಣ್ ಚಿಂತಾಮಣಿ ನಂಜುಂಡ್ ನಂಜುಂಡ ಸ್ವಾಮಿ ಸ್ಥಾಪನೆ ಮಾಡಿರಕ್ಕಂಥ ಸಂಘ ಪುಟ್ಟಣ್ಣಯ್ಯ ಮಾರ್ಗದರ್ಶನದಲ್ಲಿ ನಡೀತಾ ಇರತಕ್ಕಂಥ ಸಂಘ ಕರ್ನಾಟಕ ರಾಜ್ಯ ರೈತ ಸಂಘ ಇವತ್ತು ನಾವು ಕೈವಾರ ಹೋಬಳಿ ಮಟ್ಟದಲ್ಲಿ ಒಂದು ಪೂರ್ವ ಸಭೆಯನ್ನು ಮಾಡಿದ್ವಿ ಈ ಸಭೆಯ ಉದ್ದೇಶ ಏನಂದರೆ ಇವತ್ತು ರೈತರಿಗೆ ಏನು ತೊಂದರೆ ಆಗ್ತಾ ಇದೆ ರೈತರಿಗೆ ಎಲ್ಲಿ ಕಷ್ಟ ಆಗ್ತಾ ಇದೆ ಎಲ್ಲ ಕಡೆ ರೈತರಿಗೆ ತೊಂದರೆ ಕೊಡ್ತಾ ಇದ್ದಾರೆ ತಾಲೂಕು ಆಫೀಸ್ ಆಗಲಿ ಮತ್ತು ಗೊಬ್ಬರ ಕೋಣೋದ್ರಲ್ಲಿ ಆಗಲಿ ಇನ್ನೂ ಒಂದು ನಾವು ಅರ್ಜಿ ಹಾಕಿ ಒಂದು ಸರ್ವೆ ಮಾಡಬೇಕಂದ್ರೆ ನಾಲ್ಕೈದು ತಿಂಗಳು ನಮ್ಮನ್ನು ಕಾಯಿಸ್ತಾ ಇದೆ ಇವತ್ತು ಈ ಥರ ಬಹಳಷ್ಟು ಸಮಸ್ಯೆಗಳಿದೆ ರೈತರಿಗೆ ಅದ್ರ ಬಗ್ಗೆ ಇವತ್ತು ನಾವು ಪೂರ್ವ ಸಭೆ ಕರೆದು ಎಲ್ಲದಕ್ಕೂ ನಾವು ಚರ್ಚೆ ಮಾಡಿದ್ದೀವಿ ಈಗ ಮುಂದಿನ ದಿನದಲ್ಲಿ ನಾವು ರೈತರ ಸಮಸ್ಯೆ ಯಾವುದೇ ಇರಲಿ ಏನೇ ಇರಲಿ ಅದ್ರ ಬಗ್ಗೆ ನಾವು ರೈತರಿಗೆ ಕಾನೂನು ಪ್ರಕಾರವಾಗಿ ಅವ್ರಿಗೆ ಅನುಕೂಲ ಆದಂತಹ ರೀತಿಯಲ್ಲಿ ನಾವು ನಡ್ಕೋಬೇಕು ಅಂತ ನಾವು ಇವತ್ತು ಸದ್ಯ ಈ ಸಭೆಯನ್ನು ಕರೆದು ಇವತ್ತು ನಾವು ಚರ್ಚೆ ಮಾಡಿದ್ವಿ ಈಗ ಮುಂದಿನ ದಿನದಲ್ಲಿ ನಾವು ಇದ್ರ ಪ್ರಕಾರವಾಗಿ ನಾವು ಒಂದು ಹೋರಾಟ ಒಂದು ಕಾನೂನಾತ್ಮಕವಾಗಿ ಹೋರಾಟ ಕೂಡ ನಾವು ಮಾಡೋಕ್ಕೆ ಸಿದ್ಧವಾಗಿದ್ದು ಅಂತಲೂ ಈ ಸಭೆ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀವಿ ಇವತ್ತು ರೈತರು ಬೆಳೀತಾ ಇರೋಕ್ಕಂಥ ಬೆಳೆಗೆ ಒಂದು ಸೂಕ್ತವಾದಂತಹ ಬೆಳೆ ಇಲ್ಲ ಇವತ್ತು ಎಲ್ಲೋದ್ರೂ ರೈತರಿಗೆ ಎ ಪಿ ಎಂ ಸಿ ಆಗಲಿ ಎಲ್ಲ ಕಡೆ ರೈತರಿಗೆ ಭಾಳ ತೊಂದರೆ ಆಗ್ತಾ ಇದೆ ಅದ್ರ ಬಗ್ಗೆ ನಾವು ಇವತ್ತು ನಾವು ನಮ್ಮ ರಾಜ್ಯ ರೈತ ಸಂಘದಿಂದ ಇವತ್ತು ನಾವು ಚರ್ಚೆ ಮಾಡಿದ್ವಿ ಈಗ ಮುಂದಿನ ದಿನದಲ್ಲಿ ನಾವು ಅದ್ರ ಬಗ್ಗೆ ಕ್ರಮ ತಗೊಂಡ್ವಿ ಏ ಜಿಲ್ಲಾ ಕಾರ್ಯದರ್ಶಿ ನಟಪ್ಪ ಅಂತ ಇಲ್ಲಿ ಪೂರ್ವ ಸಭೆ ಹೋಬ್ಳಿ ಮಠದಲ್ಲಿ ಕರಿಬೇಕು ಅಂತ ಹೇಳಿದ್ವಿ ಹೋಬ್ಳಿ ಕಂಪಿಯನ್ನು ಮಾಡಬೇಕು ಅಂತೇಳಿ ಒಂದು ಅಭಿಪ್ರಾಯ ಇಟ್ಕೊಂಡು ಮಾಡಿದ್ವಿ ಅಲ್ಲಿ ಅಲ್ಲಿಗೆ ಜನ ಸ ಬಂದಿಲ್ಲ ಅದಕ್ಕೋಸ್ಕರ ಕುಂದುಕೊರತೆ ಸಭೆ ಅಂತೇಳಿ ಒಂದು ಮಾಡಿ ಏನೊಂದು ಸಮಸ್ಯೆಗಳಿದಾವೆ ಹೋಬಳಿಯಲ್ಲಿ ಪಂಚಾಯಿತಿಯಲ್ಲಿ ಏನೇ ಇರಲಿ ಸಮಸ್ಯೆಗಳೆಲ್ಲ ವ್ಯತ್ಯಾಸ ಮಾಡಿದವ ಅಂತೇಳಿ ಸಭೆ ಮಾಡಿ ಇವಾಗ ನಾವು ಅದನ್ನು ಒಂದೇ ಸಲ ಹೋಬಳಿಗೆ ಬೇಡ ಇನ್ನೊಂದು ನಾವು ಗ್ರಾಮದಿಂದ ಗ್ರಾಮದಿಂದ ನಮ್ಮ ಮೆಂಬರ್ಶಿಪ್ ಮಾಡಿಕೊಂಡು ಮತ್ತೆ ಪಂಚಾಯಿತಿ ವಯಸ್ಸಿಗೆ ಬಂದು ಪಂಚಾಯತಿ ಕಮಿಟಿ ಮಾಡಿ ಆಮೇಲೆ ಹೋಬಳಿ ಕಮಿಟಿ ಮಾಡವ ಅಂತೇಳಿ ಒಂದು ಅಭಿಪ್ರಾಯದಿಂದ ಒಂದು ತೀರ್ಮಾನ ತಗೊಂಡಿದ್ವಿ ಈಗ ನಮ್ಮ ಸರ್ಕಾರದಲ್ಲಿ ಏ ಬೇಜಾನ್ ಇದ್ದಾವೆ ಆದರೆ ಏನು ಒಂದು ರೈತರಿಗೆ ಸ್ಪಂದಿಸ್ಲಿ ಯಾರು ಆಫೀಸರ್ಸ್ ಅದಕ್ಕೋಸ್ಕರ ನಾವು ಮುಂದಿನ ಹೋರಾಟ ಮಾಡಿ ಅದನ್ನು ಸರಿಪಡಿಸ್ಬೇಕು ಅಂತೇಳಿ ನಾವು ಮತ್ತದಿಂದ ತಗೊಂಡಿದ್ದೀವಿ ಹೇಳಿ ಚಿಂತಾಮಣಿ ತಾಲೂಕಿನ ರೈತ ಸಂಘದ ಸದಸ್ಯರೇ ಅಧ್ಯಕ್ಷರೇ ಕಾರ್ಯದರ್ಶಿಗಳೇ ನಾವೆಲ್ಲೂ ಇಲ್ಲಿ ಸೇರಿರ್ತಕ್ಕಂಥ ಏನಪ್ಪ ಅಂತಂದರೆ ಮುಖ್ಯವಾಗಿ ರೈತರ ಸಮಸ್ಯೆಗಳನ್ನ ಯಾವ ರೀತಿ ಬಗೆಹರಿಸಬೇಕು ರೈತರಿಗಾಗಿ ನಾವು ಯಾವ ರೀತಿ ದುಡಿಬೇಕು ಅನ್ನೋದು ನಮ್ಮ ಮುಖ್ಯ ಉದ್ದೇಶ ಇಲ್ಲಿ ರೈತರಿಗೆ ತುಂಬ ಇವೆ ಹೋಬಳಿ ಲೆವೆಲ್ ಆಗ್ಬೋದು ತಾಲೂಕು ಮಟ್ಟದಲ್ಲಾಗ್ಬೋದು ಜಿಲ್ಲಾ ಮಟ್ಟದಲ್ಲಾಗ್ಬೋದು ರಾಜ್ಯ ಮಟ್ಟದಲ್ಲಾಗ್ಬೋದು ಇವಾಗ ಉದಾಹರಣೆಗೆ ಕೈವಾರದಲ್ಲೇ ಇಲ್ಲಿ ಗೊಬ್ಬರ ಕೊಡ್ತಾ ಇದ್ದಾರೆ ಗೋಮಾರ್ನವರು ಯೂರಿಯಾ ಗೊಬ್ಬರ ಭಾರಿ ಮುಖ್ಯವಾಗಿ ಬೇಕಾಗಿರೋದು ಆ ಯೂರಿಯಾ ಕೊಡೋದಕ್ಕೆ ರೈತರು ಸುಮಾರು ಗಂಟೆ ಗಟ್ಟಲೆ ಕ್ಯೂ ನಿಲ್ಲಿಸಿ ಕಾಯಿಸ್ತಾರೆ ರೈತರಿಗೆ ಗೊಬ್ಬರ ಕೊಡೋಲ್ಲ ಎರಡು ಗಂಟೆಗೆ ಕೊಡ್ತೀವಿ ಮೂರು ಗಂಟೆಗೆ ಕೊಡ್ತೀವಿ ಸಿಸ್ಟಮ್ ಇಲ್ಲ ಅದು ಇದು ಸುಮ್ಮನೆ ಕಾರಣಗಳಿ ಸಾಯಂಕಾಲ ಏಳು ಗಂಟೆ ಏಳು ಕಾಲು ಎಂಟು ಗಂಟೆ ಮೇಲೆ ಬ್ಲಾಕ್ ಅಲ್ಲಿ ಮಾರ್ಕೊಳ್ತಾ ಇದ್ದಾರೆ ಈ ರೀತಿಯ ಅನಾಹುತಗಳನ್ನೆಲ್ಲ ತಡೆದು ರೈತರಿಗೆ ನಾವು ಅನುಕೂಲ ಮಾಡಬೇಕು ಅನ್ನೋದು ನಮ್ಮ ಉದ್ದೇಶ ಅದರಿಂದ ನಾವು ಹೋಬಳಿ ಮಟ್ಟದಲ್ಲಾಗ್ಬೋದು ತಾಲೂಕು ಮಟ್ಟದಲ್ಲಾಗ್ಬೋದು ಜಿಲ್ಲಾ ಮಟ್ಟದಲ್ಲಾಗ್ಬೋದು ನಾವು ಅದನ್ನು ನಾವೆಲ್ಲರೂ ಸೇರಿಕೊಂಡು ನಮ್ಮ ಸಂಘದಿಂದ ಒಂದು ಧರಣಿ ಮಾಡಬೇಕು ಇಲ್ಲೇ ಮುಖ್ಯವಾಗಿ ಕೈವಾರ ಮಟ್ಟದಲ್ಲೇ ಮಾಡಬೇಕು ಇಲ್ಲಿ ಫಸ್ಟ್ ಮಾಡಬೇಕು ಅಂತ ಹೇಳಿದ್ದೀವಿ ನಮ್ಮ ಅಧ್ಯಕ್ಷರಿಗೆ ಇಲ್ಲಿಂದ ಶುರು ಮಾಡಿಕೊಂಡು ತಾಲೂಕು ಮಟ್ಟದಲ್ಲಿ ಎಲ್ಲ ಮಟ್ಟದಲ್ಲೂ ಆಮೇಲಿಂದ ಮುಂದುವರ್ಸ್ಕೊಂಡು ಹೋಗ್ತೀವಿ ಹೊಸಳ್ಳಿ ಹಿಂಗೆ ಟೊಮಾಟೊ ಬೆಳೆ ಇತ್ತಿರಿ ಹೊಲ ಬೆಳೆ ಎಲ್ಲ ಮಾಡ್ತೀರಾ ಬೇಸಾಯ್ಕೊಳ್ತೀರಿ ನೆನಸ್ತಾ ಇವಾಗ ಗೋಸ್ಕೊರದೆ ನಾವು ತಗೊಂಡ್ಬೋದ ಎಷ್ಟೊತ್ತಾದ್ರೂ ಬೇಸಾಯ ಕೊಡಲ್ಲ ಹಾ ಅದು ಮಾಡ್ತಿರ್ತಾರೆ ಅವರು ಎರಡು ಗಂಟೆ ಆದ್ರೂ ಇನ್ನೂ ಹೇಳದಿಂಗೆ ನಾವೇನು ಸರ್ ಹೊಲಗಿಕ್ಕಾಗೋದು ಆದಾಗ ನಾವು ಇವಾಗ ರೈತರ ಸಮಯದ ಹಾಗಾಗಿ ಒಂದು ಇದು ಮಾಡಿ ಹೋರಾಟ ಮಾಡ್ತಾ ಇದ್ರಿ ಸರ್ ಇದು ನಾವು ಹೋರಾಟ ಏನಂದರೆ ಇವತ್ತು ಕೈಯರ್ ಒಬ್ಬಳಿ ಪೂರ್ವಸಭೆ ಕರೆದಿರೋದು ಮುಂದಿನ ಹೋರಾಟದ ಬಗ್ಗೆ ನಾವು ಇವತ್ತು ಸಂಚಾರಿಸಿ ಖರೀದಿ ಪೂರ್ವಸಭೆ ಕರೆದಿದ್ದೆ ಮುಂದಿನ ಹೋರಾಟ ಏನಂದರೆ ಈ ಥರ ಒಂದು ಅಧಿಕಾರಿಗಳಾಗ್ಬೋದು ಎಲ್ಲಿ ಕೆಲಸ ಆದರೂ ನಮ್ಮ ಪ್ರಿಯಾಜ್ ಅವರು ಹೇಳಿದ್ರು ಒಂದು ಸರ್ವೆ ಗೆ ಆಗಿದೆ ಅಪ್ಲೈ ಮಾಡಿದ್ರೆ ಸುಮಾರು ನಾಲ್ಕು ತಿಂಗಳು ತಿಂಗಳಾಗ್ತಾರೆ ಐದು ತಿಂಗಳಾಗ್ತದೆ ಐದು ತಿಂಗಳಾಗಿ ನೋಡೋಣ ಈ ಥರ ಹಿರಿಯರು ಇಲ್ಲ ಒಂದು ಸರ್ವೆ ಆಫೀಸ್ಗಳ ನಾಲ್ಕು ತಿಂಗಳು ಐದು ತಿಂಗಳ್ ಕಾಯ್ಬೇಕು ಕಾಯ್ಬೇಕಾಗ್ತದೆ ಏನಂದರೆ ಒಂದು ಸಿಸ್ಟಮ್ ಒಂದು ಇದು ಮಾಡಬೇಕಾಗ್ತದೆ ಏನು ಅಂತಂದರೆ ಈಗ ಒಬ್ಬ ಸಾಮಾನ್ಯ ಮನುಷ್ಯನಿಗೆ ಒಂದು ಮದುವೆ ಇರ್ತದೆ ಇನ್ನೊಂದು ಮತ್ತೊಂದು ಏನೋ ಒಂದು ಕಷ್ಟ ಇರ್ತದೆ ಅವನೊಂದು ಕುಟು ಆಡ್ಕೊಟ್ಟು ಏನೋ ಮಾರಬೇಕಾಗ್ತದೆ ಅವನ ಸರ್ವೆ ಪ್ರಾಬ್ಲಮ್ ಆಗಿರ್ತದೆ ಇಲ್ಲಿ ನೋಡಿದ್ರೆ ಸೀರಿಯಲ್ ನಂಬರ್ ಅಂತ ಹೇಳ್ಬಿಡ್ತಾರೆ ಅಲ್ಲಿ ಸೀರಿಯಲ್ಗೆ ಹೋದ್ರೆ ಯಾರಾಗ್ತದೆ ನಮಗೂ ತೋರಿಸ್ತಾರೆ ಸೀರಿಯಲ್ ಒಬ್ಬನಿಗೆ ಆ ಥರ ಇರ್ತದೆ ಒಬ್ಬನಿಗೆ ಆ ಥರ ಇರೋಲ್ಲ ಆ ಥರ ಮಾಡಿದ್ರೆ ಏನು ಮಾಡಿದೆ ಮುಂದೊಂದು ಹೋಗ್ಬೇಕು ಅಂತ ತೋರಿಸ್ತಾರೆ ಅಧಿಕಾರಿಗಳು ಅದು ಹೋಗಲ್ಲ ಇವ್ರು ಪ್ರಾಣ ಹೋಗ್ತದೆ ಇಲ್ಲಿ ಈ ಥರ ಒಂದು ಅದ್ರಲ್ಲಿ ನಡೆದ್ರೆ ಮಿಕ್ಕನ ಬೇರೆ ಎಲ್ಲ ಕಡೆನೇ ಇರ್ಬೋದು ಒಂದು ಪಾಣಿ ಇರ್ಬೋದು ಇನ್ನೊಂದು ಮತ್ತೆ ಇರ್ಬೋದು ಈ ಥರ ಲಿಕೇಶನ್ ಬೇಜನೇ ಅವೆಲ್ಲ ಒಂದು ಒತ್ತು ಕೊಟ್ಟು ನಾವು ನಮ್ಮ ರೈತ ಸ್ವಲ್ಪ ನಿಂಗೆ ಸ್ವಲ್ಪ ಉದ್ದೇಶಪೂರ್ವಕಿ ನಾವು ನಿಂತು ಮಾಡ್ಬೇಕು ಅಂದರೆ ಒಂದು ಕಾರ್ತ ಇದ್ರೆ ಮತ್ತೆ ಇವು ಗೊಬ್ಬರದು ಇದು ಈರಿಯಾಗೆ ಮೊನ್ನೆ ರಾತ್ರಿ ಇಲ್ಲಿ ಅವ್ನು ನೋಡಿ ಬಂತು ನೈಟು ಎರಡು ದಿವಸ ಡಿ ಡಿ ಕೊಡೋಂತ ಕೇಳಿದ್ರು ಆಯ್ತು ಅವ್ನು ನೋಡಿದೆ ಮೂರನೇ ದಿವಸ ಹೋದ್ರೆ ಬೆಳಗ್ಗೆ ಏಳು ಗಂಟೆಗೆ ರಾಜಾಪುರ ಕಟ್ಕೇನಲ್ಲಿ ಬಂದಿರೋ ಜನ ಹನ್ನೊಂದು ಗಂಟೆ ಆದರೆ ಅವ್ನು ಈರೆ ಕೊಟ್ಟಿಲ್ಲ ಸಾಯಂಕಾಲ ಆಮೇಲೆ ಹತ್ತು ಹದಿನೈದು ಜನ ಕೊಟ್ಟ ನಾನೇದು ಕೊಟ್ಟ ಬಾಗ್ಲಾಗ್ತದೆ ಡಿ ಡಿ ಕಟ್ಟಿ ಬರ್ಬೇಕು ಅಂತ ಸೀರೆ ಸಾಯಂಕಾಲ ಕೊಡಿದ್ರು ಸಾಯಂಕಾಲ ಏಳು ಮುಕ್ಕಾಲಲ್ಲಿ ಬ್ಲಾಕ್ ಅಲ್ಲಿ ಮಾಡ್ತಾರೆ ಇನ್ನೊಂದು ಕಡೆ ಹೋದರೆ ಅಲ್ಲಿ ನೋಡಿದ್ರೆ ಒಂದು ಯೂರಿಯಮೋಟಿ ತಗೊಂಡ್ರೆ ಆಯಿಲ್ ತಗೊಬೇಕು ಇನ್ನೊಂದು ಕಡೆ ಹೋದರೆ ಕಾಂಪ್ಲೆಕ್ಸ್ ತಗೊಬೇಕು ಕಾಂಪ್ಲೆಕ್ಸ್ ಹೋಗಲ್ಲ ಅಂತೇಳಿ ಇವರು ಆ ಥರ ಈ ಥರ ರೈತರಿಗೆ ತೊಂದರೆ ಕೊಡ್ತಾರೆ ಎರಡನೇದು ಮೂರನೇದು ಒಂದು ಎ ಪಿ ಎಮ್ ಸಿ ಮಾರ್ಕೆಟಲ್ಲಿ ರೈತರಿಗೆ ಅನಾನುಕೂಲ ಜಾಸ್ತಿ ಆಯ್ತದ ಏನೋ ಒಂದು ರೈತನ ಕಲ್ಲಿ ಒಂದು ಇದಿಲ್ಲ ಸವಲತ್ತುಗಿಲ್ಲ ಒಂದು ಸಾರಿ ಇದೇ ನಾವು ಹೋರಾಟ ಮಾಡಿ ಒಂದು ಸುಮಾರು ವರ್ಷ ಆಯಿತು ಒಂದು ಎರಡು ಹತ್ತು ವರ್ಷ ಆಯಿತು ಅವಂಗೆ ರೈತರಿಗೆ ಜಾಗಕ್ಕೂ ಅದು ಮಾಡಿದ್ವಿ ಎಲ್ಲ ಏನು ಬೇಕು ಅನುಕೂಲ ಮಾಡಿದ್ವಿ ಮತ್ತು ಕಮಿಷನ್ ಜಾಸ್ತಿ ಆಯ್ಲಿ ಕಮಿಷನ್ಗೆ ಆಳಿ ಜಾಸ್ತಿ ಆಗಿ ಏನು ಮೂರನೇದು ದನ ಜಾತ್ರೆ ತ ಸಂತೆಗೆ ಹೋಗ್ತಾರೆ ಸಂತೆಯಲ್ಲಿ ಏನು ಮಾಡಿದೆ ಯಾರದೋ ಜಮೀನಲ್ಲಿ ಇವ್ರು ಕೊಟ್ಟೋದ ಅವ್ರಿಗೆ ಇದಕ್ಕೆ ಕಟ್ಟಬೇಕು ಡೊನೇಷನ್ ಕಟ್ಟಬೇಕು ಮತ್ತು ಅಲ್ಲಿ ಅನುಕೂಲಗಳಿಲ್ಲ ಮೈನ್ ಅನುಕೂಲಗಳಿಲ್ಲ ರೈತರು ದುಡ್ಡು ಮಾತ್ರ ಬೇಜಾರಾಗ್ತದೆ ಆಮೇಲೆ ಹೋಬಳಿ ಮಾಡಿದಲ್ಲಿ ಅಷ್ಟೇ ಸಂತೆಯಲ್ಲಿ ನೋಡಿದ್ರು ಸಂತೆ ಇಲ್ಲೆಲ್ಲ ನೋಡ್ತಾರೆ ಇಡೀ ಪಾಯಸನ್ ಇದ್ದಂಗೆ ಈ ಥರ ಅದರಲ್ಲಿ ತರಕಾರಿಗಳೆಲ್ಲ ಮಾರ್ಬೇಕಾಗ್ತದೆ ಈ ಥರ ಐತೆ ಈ ಥರ ಮುಂದಿನ ಹೋರಾಟದ ಬಗ್ಗೆ ನಾವು ಎಲ್ಲ ಎಚ್ಚೆತ್ತು ಕೊಟ್ಟು ನಾವು ಒಂದು ಹೋರಾಟ ಮಾಡಬೇಕು ನಾವು ಅದರಿಂದ ನಮಗೆ ಸ್ವಲ್ಪ ನೀವು ಪದಕ ನೀವು ಸ್ವಲ್ಪ ನಮಗೆ ಸಾಪ್ ಕೊಡಿದ್ರೆ ನಾವು ನಮ್ಮ ಜೊತೆ ಕೈ ಅಂತ ನಾವು ಮಾಡಬೇಕು ಉದ್ದೇಶವಾಗಿ ನಾನು ಇದು ಮಾಡ್ತಾರೆ ತಾಲೂಕಾದ ಮನೆಯಲ್ಲಿ ನಾವು ರೈತರು ಪ್ಲಸ್ಸು ಮಧ್ಯದಲ್ಲಿ ನಾನು ರಸಗೊಬ್ಬರ ಮಾರಾಟಗಾರರು ಮತ್ತೆ ಔಷಧಿಗಳು ಮಾಡಿದ್ದೀವಿ ಪ್ಲಸ್ ನರ್ಸರಿ ಮಾಡಿದ್ದೀವಿ ಅರ್ಥ ಆಯ್ತಾ ಎಲ್ಲಿ ಮೋಸ ಆದರೂ ಕೂಡ ನಮ್ಮ ರೈತರಿಗೆ ಮೋಸ ಇದೆ ಎರಡೇ ನಾವು ಏನು ಬೆಳೆದ್ರು ಕೂಡ ಪ್ರತಿಯೊಂದು ತರಕಾರಿ ಬೆಳೆ ಏನು ಬೆಳೆದ್ರು ಕೂಡ ರೈತರಿಗೆ ಎಲ್ಲಿ ಮೋಸ ಇದೆ ನಾವು ಬೆಳೆದಿರೋದ್ರಲ್ಲಿ ಮೋಸ ಆಗ್ತಾಯಿದೆ ಈಗ ನಾವು ಮಾರ್ಕೆಟ್ ತಗೊಂಡೋದ್ರೆ ಮಾರ್ಕೆಟಲ್ಲಿ ಮೂವತ್ತು ರೂಪಾಯಿ ಬಾಕ್ಸ್ ಅದೇ ಮಾರ್ಕೆಟಲ್ಲಿ ಅವ್ರು ತಗೊಂಡು ಬೇರೆ ಕಡೆ ತಗೊಂಡೋದ್ರೆ ಮುನ್ನೂರು ರೂಪಾಯಿ ಬಾಕ್ಸ್ ರೈತರು ಯಾವ ರೀತಿ ಬದುಕಬೇಕು ನಾವು ಹಾ ಇದು ಸರ್ಕಾರಕ್ಕಂತೂ ಕಣಿಕೆ ಗೊತ್ತಾಗ್ತದೆ ಯಾವ ಸರ್ಕಾರ ಆದರೂ ಪರವಾಗಿಲ್ಲ ಸಿದ್ದರಾಮಯ್ಯದಾದ್ರು ಪರವಾಗಿಲ್ಲ ಯಡಿಯೂರಪ್ಪನ ಪರವಾಗಿಲ್ಲ ಕುಮಾರ ಹಣದ ಪರವಾಗಿಲ್ಲ ಅರ್ಥ ಆಯ್ತಾ ಯಾವ ಸರ್ಕಾರ ಆದರೂ ಪರವಾಗಿಲ್ಲ ಕುಮಾರಣ್ಣ ಹಣ ಕುಮಾರ ಹಣ ಬಂದೇ ನಮ್ಗೇನು ಕೊಂಬಿಕ್ಕಿಲ್ಲ ನಮ್ಮ ಮಕ್ಕಳಿಗೆ ಇರ್ಬೋದು ನಮ್ಗೆ ಅದು ಕೊಂಬಿಕ್ಕಿಲ್ಲ ಯಡಿಯೂರಪ್ಪನ ಬಂದು ಇವ್ರಿರ್ಬೋದು ವಯಸ್ಸಿನ ಇರ್ಬೋದು ಅವ್ರಿಗೆ ನಮ್ಗೇನು ಕೊಂಬಿಕ್ಕಿಲ್ಲ ಸಿದ್ದರಾಮಯ್ಯ ನಮಗೇನು ಏನು ಕುರಿಕ್ ಕೊಟ್ಟಿದ್ದಾನ ಕುರಿಕೊಮ್ಮೆನೂ ಕೊಟ್ಟಿಲ್ಲ ನಮಗೆ ಅರ್ಧ ಆಯ್ತಾ ಆ ಥರ ನಮ್ಗೆ ಏನು ಕೊಟ್ಟಿಲ್ಲ ನಾ ಬೆಳೆ ಜನ ಪ್ರತಿಯೊಬ್ಬ ಜಾತಿ ಬೆಳೆಯೋನು ತರಕಾರಿ ಬೆಳೆಯೋದು ಏನು ಆ ಜಾತಿ ಜಾತಿ ಬರುತ್ತಾ ಟೊಮೆಟೊ ತಗೊಂಡೋದ್ರೆ ಮರಗಟ್ಟಿಗೆ ಇದು ಒಟ್ಟರಿಗದು ಇದು ಅವ್ರದ್ದು ಇವ್ರದ್ದು ಜಾತಿ ಯಾವುದೂ ಬರೋಲ್ಲ ಭೇದವ ಬರಲ್ಲ ಎಲ್ಲ ಎಲ್ಲ ತಗೊಂಡೋಗಿ ಟೊಮೆಟೋನು ಒಂದೇ ಬೆಲೆನೇ ಮಾರೋದು ಅದರಲ್ಲಿ ರೈತರ ಜಾತಿ ಅಷ್ಟೇ ಇದರಲ್ಲಿ ಇದನ್ನು ಏನು ಮಾಡ್ತಾರೆ ರೈತರು ರೈತರು ಇವಾಗ ಹೋಗಿ ಎಷ್ಟು ಅಷ್ಟು ಹೋಗಲಿ ಅಂತ ಅಂದ್ಬಿಟ್ಟು ಮಾರ್ಕೊಂಡು ಬಂದ್ಬಿಡ್ತಾರೆ ಬಂದ್ಬಿಟ್ಟು ಮನೇಲಿ ಆರಾಮ ಮಾಡ್ತಾರೆ ಯೋಚನೆ ಮಾಡ್ತಾರೆ ನಾಳೆ ಬೆಳಿಗ್ಗೆ ಬೆಳಿಗ್ಗೆ ಏನಪ್ಪಾ ಯೋಚನೆ ಮಾಡಬೇಕು ಅಂತ ಯೋಚನೆ ಮಾಡ್ತಾರೆ ರೈತರು ಅರ್ಥ ಆಯ್ತಾ ನಾಳೆ ಬೆಳಿಗ್ಗೆ ಬೆಳಿಗ್ಗೆ ಇವು ಈ ಬೆಳೆಗಲ್ಲ ಅಲ್ಲ ನಾಳೆ ಬೆಳಿಗ್ಗೆ ಏನಪ್ಪಾ ಮಾಡೋದು ಹೆಂಡತಿ ತಾಳಿ ಇದೆಯೋ ಮಕ್ಕಳು ಒಡವೆ ಇದೆಯೋ ಇಲ್ಲ ಜಮೀನು ಯಾವ್ದಾರು ಇದೆಯೋ ಅಡಿಬಿಡೋಣ ಅಂತ ಹೇಳ್ಬಿಟ್ಟು ಅರ್ಥ ಆಯ್ತಾ ಈ ಥರ ಮಾಡೋಕೆ ಆಲೋಚನೆ ಮಾಡ್ತಾರೆ ಅದೇ ಸರ್ಕಾರಗಳು ಯಾವ ಸರ್ಕಾರಗಳು ಆಲೋಚನೆ ಮಾಡಲ್ಲ ಈಗ ಸರ್ಕಾರ ಆಲೋಚನೆ ಮಾಡ್ತಾ ಇದೆ ಗೊತ್ತಾ ಈಗ ನಿಮ್ಮ ಬೆಲೆ ಬೇಕು ನಮಗೆ ಇರಣಿ ಈಗ ನಾವು ಬೆಳ್ಕೊಂಡು ಹೋಗಿರೋ ಬೆಳೆಗಳಿಗೆಲ್ಲ ರೈತರ ಸಂಬಳ ಬೆಲೆ ಬೇಕು ಬೆಳೆ ಬೆಲೆ ಒಂದ್ ವೇಳೆ ಕೊಳ್ಳಿ